ವಿನಾಯಕ ಲೇಔಟ್ ಅಸೋಸಿಯೇಷನ್ ವತಿಯಿಂದ ಕನ್ನಡ ರಾಜ್ಯೋತ್ಸವ ಅಯ್ಯಪ್ಪ ನಗರ ಹಾಗೂ ಚಿಕ್ಕ ದೇವಸಂದ್ರದಲ್ಲಿ ವಿನಾಯಕ ಲೇಔಟ್ ಅಸೋಸಿಯೇಷನ್ ಹಾಗೂ ಚತುರ್ ಕಿಡ್ಸ್ ಸ್ಕೂಲ್ ವತಿಯಿಂದ ಆಯೋಜಿಸಲಾಗಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಕೆ ಮೋಹನ್ ಬಾಬು ಧ್ವಜಾರೋಹಣ ನೆರವೇರಿಸಿದರು. ಚತುರ್ ಶಾಲೆಯ ಮಕ್ಕಳನ್ನ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ವಿವಿಧ ಬಗೆಯ ವೇಷಭೂಷಣಗಳನ್ನು ತೊಟ್ಟು ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಬೆಂಗಳೂರು ಪೂರ್ವ ಜಿಲ್ಲಾಧ್ಯಕ್ಷ ನಂದಕುಮಾರ್, ಮಹಿಳಾ ಅಧ್ಯಕ್ಷರಾದ ಶಿಲ್ಪಾ ಕಾಶಪ್ಪ ಸೇರಿದಂತೆ ಅಸೋಸಿಯೇಷನ್ನ ಪದಾಧಿಕಾರಿಗಳು, ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಅಯ್ಯಪ್ಪ ನಗರ ಹುಡಿ ವಾರ್ಡಿಗೆ ಸೇರುವಂಥದ್ದು, ಹುಡಿ ಬ್ಲಾಕಿಗೆ ಬರುವಂಥದ್ದು. ಅಲ್ಲಿ ಒಂದು ಅಯ್ಯಪ್ಪ ನಗರಲ್ಲಿ ನಮ್ಮ ಅಸೋಸಿಯೇಷನ್ ಇದೆ ವಿನಾಯಕ ಲೇಔಟ್ ಕಡೆಯಿಂದ. ಅಲ್ಲಿಂದ ಒಂದು ಕನ್ನಡ ರಾಜ್ಯೋತ್ಸವವನ್ನು ಒಂದು ಚಿಕ್ಕದಾಗಿ ಆಚರಿಸ್ಕೊಂಡ್ವಿ. ಅದಲ್ಲದೆ ಇಲ್ಲಿ ನಮ್ಮ ಸ್ಕೂಲ್ ಇದೆ, ಕೆಆರ್ ಪುರಂ ದೇವಸಂದ್ರನಲ್ಲಿ ನಮ್ಮ ಸ್ಕೂಲ್ ಇದೆ. ಅಲ್ಲೂ ಸಹ ಮಕ್ಕಳೆಲ್ಲ ವೇಷಭೂಷಣ ಹಾಕೊಂಡ್ಬಂದು ಕನ್ನಡಾಂಬೆ ಆಗಿರ್ಬೋದು, ಸೈಂಟಿಸ್ಟ್ಗಳಾಗಿರ್ಬೋದು, ಮತ್ತು ಪೊಯೆಟ್ಗಳಾಗಿರ್ಬೋದು ಅಂತ ವೇಷಭೂಷಣ ಎಲ್ಲ ಹಾಕೊಂಡು ನಮ್ಮ ಪುಟ್ಟ ಪುಟ್ಟ ಮಕ್ಕಳು ಭಾಗವಹಿಸಿದ್ರು. ಇಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತು. ಇಲ್ಲಿ ಮೋಹನ್ ಬಾಬು ಸರು ಚೀಫ್ ಗೆಸ್ಟ್ ಆಗಿದ್ದು, ಕೇಂಬ್ರಿಡ್ಜ್ ಶಾಲಾ ಮತ್ತು ಇಂಜಿನಿಯರಿಂಗ್ ಕಾಲೇಜ್ ಮತ್ತು ಏನಿದೆ ಅದರ ಚೇರ್ಪರ್ಸನ್ನು ಅವ್ರು ಭಾಗವಹಿಸಿದ್ರು. ಅದಲ್ಲದೆ ಹೆಮ್ಮೆ ವಿಷಯ ಅಂದರೆ ನಮ್ಮ Nandakumar sir East district president ಅವರು ಭಾಗವಹಿಸಿದ್ರು. ಬಹಳ ವಿಜೃಂಭಣೆಯಿಂದ ನಡೀತು. ಎನಿವೆ ನನ್ನ ಕ್ಷೇತ್ರದ ನಾಯಕರಿಗೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಅಸೋಸಿಯೇಷನ್ ಹೆಡ್ಸ್ ಯಾರ್ಯಾರು ಇದ್ದಾರೆ, ನಾಯಕರು ಇದ್ದಾರೆ, ಮತ್ತು ನಮ್ಮ ಸ್ಕೂಲ್ ಶಾಲಾ ಶಿಕ್ಷಕಿಯರು ಯಾರ್ಯಾರು ಇದ್ದಾರೆ, ಅವರೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ.